ಈ ಮೆಡಿಕಲ್ ಸ್ಟೋರ್ ಮಾಡಿ 4.5 ವರ್ಷ ಆಗ್ತಿದ್ಯಾ?
ಅಲ್ಲ, ಮೆಡಿಕಲ್ ಮಾಡುವಾಗ ಒಂದು 7-8 ವರ್ಷ ಆಗಿದೆ ಮೆಡಿಕಲ್ ಮಾಡಿ. ನಮ್ಮ ಎದುರುಗಡೆ ಬಂದು ಇನ್ನೊಬ್ಬ ಬಂದು ಮಾಡಿದ್ದಾರೆ.
ಹಾ.
ಆವಾಗಿನ ಸ್ವಲ್ಪ ತೊಂದರೆ ಬಹಳ, ಬಿಸ್ನೆಸ್ ಕಡಿಮೆ ಆಗಿದೆ.
ಹ್ಮ್.
ಅದಕ್ಕೆ ನೋಡಿ, ಇದಕ್ಕೆ ಏನ್ ಪರಿಹಾರ ಮಾಡೋದು ಒಂದು ಗೊತ್ತಾಗಿಲ್ಲ ಗುರುಗಳೇ. ತುಂಬಾ ದಿವಸದಿಂದ, 4-5 ದಿವಸ ಹಿಂಗೆ ಆಗ್ತಾ ಇದೆ.
ಹಾ. ಈ 4 ವರ್ಷ, ಈ 4.5 ವರ್ಷ ಅಂತ ನಾನು ಏನ್ ಹೇಳ್ದೆ, ಅಲ್ಲಿಂದ ನಿಮ್ಗೆ ಸಮಸ್ಯೆ ಆಗಿರೋದು.
ಅದಕ್ಕೆ ಏನ್ ಮಾಡೋದು ಗುರುಗಳೇ? ಹಾ, ಹೌದು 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 ಗುರುಗಳೇ.
ಹಾ, ನಾನು ಯಾಕೆ 4.5 ವರ್ಷ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಆ 4.5 ವರ್ಷದ ಸಮಯದಲ್ಲಿ ನೀವು ಯಾವ್ದಾದ್ರು ಮನೆ ವಿಚಾರವಾಗಿ ಅಥವಾ ಜಾಗದ ವಿಚಾರವಾಗಿ ಅಥವಾ ಬೇರೆ ಯಾರಾದ್ರೂ ನಿಮ್ಗೆ ಆಪೋಸಿಟ್ ಆಗಿ ಮಾಡಿರೋದು ಇಂಥದ್ದೇನಾದ್ರೂ ನಡೆದಿದ್ಯಾ ಅಂತ ಕೇಳ್ತಿದ್ದೀನಿ.
ಹಾ, ಹೇಳಿ ಗುರುಗಳೇ. ಹಾ, ಹೌದು ಮೇಡಮ್, ಮಾಡಿದ್ರು. ಬೇರೆ ಬಂದ್ ಮಾಡಿ ಆ ಕಡೆ ಫಸ್ಟ್ ಸೈಡ್ಗೆ ಎದುರುಗಡೆ ಬಂದ್ ಮಾಡಿದ್ದಾರೆ.
ಅದೇನೆ ಈ ರೀತಿ ಆದಾಗ ಏನಾಗುತ್ತೆ, ಈಗ ನಿಮ್ಮೂರಲ್ಲಿ ಪೇಷಂಟುಗಳು 1000 ಜನ ಇದ್ದಾರೆ ಅನ್ಕೊಳ್ಳಿ, ಅಲ್ಲೇನಾಗುತ್ತೆ 500 ಜನ ಆ ಕಡೆ ಹೋಗ್ಬೋದು, 500 ಜನ ಈ ಕಡೆ ಬರ್ಬೋದು ಅಲ್ವಾ?
ಹ್ಮ್. ಹೌದು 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 ಗುರುಗಳೇ.
ಸೊ ಇದು ಸಹಜವಾದ ಒಂದು ಸಮಸ್ಯೆ. ಇದಕ್ಕೆ ಏನು ಮಾಟ ಮಂತ್ರ ಅದು ಶೂನ್ಯ ಅಂತದ್ದೇನು ಇಲ್ಲ.
ಹೌದು ಗುರುಗಳೇ.
ತಲೆ ಕೆಡಿಸ್ಕೊಂಡು ಸುಮ್ಮನೆ ಇಂಥ ಒಂದು ಮೂಢನಂಬಿಕೆಗಳಿಗೆ ತುತ್ತಾಗ್ಬೇಡ್ರಿ, ಅರ್ಥ ಆಯ್ತಾ?
ಹಾ, ಹೌದು ಗುರುಗಳೇ. ಹೌದು ಗುರುಗಳೇ.
ಇನ್ನೂ ಒಂದು ಮೆಡಿಕಲ್ ಸ್ಟೋರ್ ಎಲ್ಲಾದ್ರೂ ಸ್ವಲ್ಪ ದೂರದಲ್ಲಿ ನಿಮ್ದೇ ಆದ ಇನ್ನೂ ಒಂದು ಓಪನ್ ಮಾಡಿ, ಇದು ಇರ್ಲಿ.
ಹೌದು ಹೌದು ಗುರುಗಳೇ.
ಸೊ ಇಲ್ಲಿ 500 ಜನ ಬರ್ತಾರೆ, ಅಲ್ಲಿ 500 ಜನ ಬರ್ತಾರೆ, ಮತ್ತೆ ನಿಮ್ದು ಮುಂದುವರಿಯುತ್ತೆ ರಮೇಶ್ ಅವರೇ.
ಹ್ಮ್. ಹೌದು ಹೌದು ಗುರುಗಳೇ.
ಅದು ಬಿಟ್ಟು ಬೇರೆ ಯಾವ ಒಂದು ಮಂತ್ರ ಯಂತ್ರ ತಂತ್ರಕ್ಕೆಲ್ಲ ಹೋಗ್ಬೇಡಿ, ಏನು ಪ್ರಯೋಜನ ಆಗೋದಿಲ್ಲ.
ಹೌದು ಗುರುಗಳೇ.
ಅರ್ಥ ಆಗ್ತಿದ್ಯಾ?
ಹೌದು ಗುರುಗಳೇ. ಅದೇ ಗುರು, ವ್ಯಾಪಾರಕ್ಕೆ ಹೆಂಗ್?
ಅದರಲ್ಲೂ ಈಗ ಸ್ವಲ್ಪ ಶನಿ ನಿಮ್ಗೆ ನೀಚನಾಗಿದ್ದಾನೆ, ಸ್ವಲ್ಪ ಶನೇಶ್ವರನ ಒಂದು ಸೇವೆ ಮಾಡೋದನ್ನ ಮರಿಬೇಡಿ, ಆಂಜನೇಯನ ಸೇವೆ ಮಾಡೋದು ಮರಿಬೇಡಿ.
ಹ್ಮ್.
ಒಳ್ಳೇದಾಗ್ಲಿ ನಿಮ್ಗೆ ರಮೇಶ್ ಅವರೇ.